Bigg Boss ಮನೆಯಲ್ಲಿ ಲವ್ ಸ್ಟೋರಿ ಆಗೋದು, ಬ್ರೇಕಪ್ ಆಗೋದು ಕಾಮನ್. ಈ ವರ್ಷದ ಕನ್ನಡದ ಬಿಗ್ ಬಾಸ್ನಲ್ಲಿಯೂ ಹೊಸ ಪ್ರೇಮ ಪಕ್ಷಿಗಳ ನಡುವೆ ಲವ್ವಿ ಡವ್ವಿ ಶುರುವಾಗಿದೆ. ಧರ್ಮನ ಮೇಲೆ ಐಶ್ವರ್ಯಾಗೆ ಲವ್ ಆದಂತಿದೆ. ಆದ್ರೆ ಧರ್ಮ ಏನಾದ್ರೂ ಅನುಷಾ ಜೊತೆ ಮಾತನಾಡಿದ್ರೆ ಐಶುಗೆ ಫುಲ್ ಉರಿ ಉರಿ. ಮೊನ್ನೆ ಕಿಚ್ಚನ ಪಂಚಾಯಿತಿಯಲ್ಲಿ ಮನೆಯಲ್ಲಿ ಯಾರಿಗಾದ್ರೂ ಲವ್ ಆಗಿದ್ಯಾ ಅಂತ ಕೇಳಿದ್ರೆ ಕುಂಬಳಕಾಯಿ ಕಳ್ಳ ಯಾರು ಅಂದ್ರೆ ನಾವೇ ಅನ್ನೋ ಹಾಗೆ ಐಶು ಮತ್ತು ಧರ್ಮ ನಮ್ಮಿಬ್ಬರ ನಡುವೆ ಏನೂ ಇಲ್ಲ ಅಂದಿದ್ರು. ಈಗ ನೋಡಿದ್ರೆ ಅನುಷಾ ಜೊತೆ ಧರ್ಮ ಮಾತನಾಡಿದ್ರೆ ಐಶು ಹೊಟ್ಟೆಗೆ ಬೆಂಕಿ ಬಿದ್ದಂತೆ ಆಗುತ್ತೆ. ಹಾಗಂತ ನಾವ್ ಹೇಳ್ತಿಲ್ಲಪ್ಪ, ಸ್ವತಃ ಅನುಷಾ ಅವರೇ ಸಹಸ್ಪರ್ಧಿ ಚೈತ್ರ ಅವರ ಬಳಿ ಗೋಳನ್ನ ಹೇಳ್ಕೊಂಡಿದ್ದಾರೆ. ಧರ್ಮ ನನ್ನ ಜೊತೆ ಮಾತನಾಡಿದ್ರೆ ಐಶು ಬಿಹೇವ್ ಮಾಡೋ ರೀತಿ ಬೇರೆ ತರಹಾನೇ ಇರುತ್ತೆ. ಇಬ್ಬರ ನಡುವೆ ಏನೋ ಸಮಥಿಂಗ್ ಸಮಥಿಂಗ್ ಶುರುವಾಗಿದ್ಯಾ, ಏನ್ ಕಥೆ, ಏನ್ ಮಾತುಕತೆ ಮಾಡಿದ್ದಾರೆ? ಧರ್ಮ ಕೂಡ ಐಶು ಮೇಲೆ ಪಾಸಿಟಿವ್ ಆಗಿದ್ದಾರೆ. ಇದರ ನಡುವೆ ನಾನಂತೂ ಸಿಂಗಲ್, ನನಗೆ ಯಾರು ಬಾಯ್ ಫ್ರೆಂಡ್ ಇಲ್ಲ, ಒಬ್ಬ ಒಳ್ಳೆಯ ಹುಡುಗ ಮದುವೆ ಪ್ರಪೋಸಲ್ ಕೊಟ್ರೆ ಖಂಡಿತ ಓಕೆ ಮಾಡ್ತೀನಿ, ನಾನು ಬಿಗ್ ಬಾಸ್ಗೆ ಬಂದಿದ್ದೆ ಆ ಡೆಸ್ಟಿನೇಷನ್ಗೋಸ್ಕರ ಅನ್ಸುತ್ತೆ ಅಂತ ಹೇಳಿದ್ದಾರೆ. ಅಂದ್ರೆ ಬಿಗ್ ಬಾಸ್ ನಲ್ಲಿ ರೆಡಿ ಟು ಮಿಂಗಲ್ ಆಗೋಕೆ ರೆಡಿಯಾಗಿದ್ದಾರೆ ಅಂತ ತಿಳಿಸಿದ್ದಾರೆ. ಇದನ್ನ ಹೊರಗಡೆ ಇರೋ ಗಂಡ್ ಹೈಕ್ಳು ನಾವು ಕೂಡ ಮದ್ವೆ ಪ್ರಪೋಸಲ್ ಕೊಡ್ಬೋದಾ ಅಂತ ಪಟ್ಟು ಹಿಡಿದಿದ್ದಾರೆ. Digital desk, Public Music.